25ನೇ ಲೋಕಸಭಾ ಚುನಾವಣೆಯ ಎಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವಿಜಯವನ್ನು ನಾವು ಸಾಧಿಸಿದ್ದೇವೆ. ಇಂದು ವಿಜಯಪುರ ಜಿಲ್ಲೆಯ ರಮೇಶ್ ಜಿಗಜಿಣಗಿ ಅವರು ಒಂದು ಬಹಳ ಹಣಾಹಣಿಯ ಇದರಲ್ಲಿ, ಅಂದರೆ ಸುಮಾರು 48,325 ಮತಗಳಿಂದ ವಿಜಯಶಾಲಿಯಾಗಿದ್ದಾರೆ. ಇದು ನಮ್ಮ ರಾಜ್ಯದ ಚುನಾವಣೆ ಅಲ್ಲ, ನಮ್ಮ ದೇಶದ ಚುನಾವಣೆ ಎಂದು ಎಲ್ಲರೂ ಮತದಾರ ಪ್ರಭುಗಳು ಮತವನ್ನು ನೀಡಿ, ಇನ್ನು ಮತ ಚಲಾಯಿಸಿ ನಮ್ಮ ಭಾರತದ ದೇಶದ ಅಭಿವೃದ್ಧಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ನೀಡಿದಂಥ ಜನಪ್ರತಿನಿಧಿಗಳು ಹಾಗೂ ಮತ್ತು ಮತದಾರ ಬಂಧುಗಳಲ್ಲಿ ವಿನಂತಿ ಒಂದು ಏನಪ್ಪಾ ಅಂತಂದ್ರೆ, ನಮ್ಮ ನರೇಂದ್ರ ಮೋದಿಯವರನ್ನು ಮತ್ತೆ ಮೂರನೇ ಬಾರಿಗೆ ಪ್ರಧಾನಿಯನ್ನಾಗಿ ಮಾಡಿದಂಥ ನಮ್ಮ ಎಲ್ಲ ಮತದಾರ ಬಾಂಧವರಲ್ಲಿ ನನ್ನ ಅನಂತ ಕೋಟಿಗಳ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ.
ರಮೇಶ್ ಜಿಗಜಿಣಗಿ ಸಾಹೇಬರ ಚುನಾವಣೆ ಅಲ್ಲ, ಈ ದೇಶದ ಚುನಾವಣೆ. ಈ ದೇಶದಕ್ಕೆ ಒಂದು ಒಳ್ಳೆ ಸಂದೇಶ ಕೊಡಬೇಕನ್ನೋ ಉದ್ದೇಶದಿಂದ ಪ್ರತಿಯೊಬ್ಬ ಕಾರ್ಯಕರ್ತನು ಹಗಲು ಇರುಳು ಅನ್ನದೇ ಈ ಭಾರತೀಯ ಜನತಾ ಪಕ್ಷಕ್ಕೆ ದುಡಿದಿದ್ದಕ್ಕೆ ಮೊದಲು ಅವರಿಗೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ 8 ಮತಕ್ಷೇತ್ರಗಳಿದ್ದ 8 ಮತಕ್ಷೇತ್ರಗಳಲ್ಲಿ ಒಂದು ಭಾರತೀಯ ಜನತಾ ಪಕ್ಷ ಮತ್ತು ಒಂದು ಜೆಡಿಎಸ್, ಇವೆರಡು ಹೊರತುಪಡಿಸಿ 6 ಮತಕ್ಷೇತ್ರ ಕಾಂಗ್ರೆಸ್ ಆಗಿದ್ರಿಂದ ಕಾಂಗ್ರೆಸ್ 6 ಮತಕ್ಷೇತ್ರದಲ್ಲಿ ನಾವು MLA ಇರೋದೇವು, ಸರ್ಕಾರ ನಮ್ದೈತಿ, ಬಿಜೆಪಿ ಇಲ್ಲಿ ಬರುವುದಿಲ್ಲ, ಇದು ಬಿಜೆಪಿ ಜೀರೋ ಆಗುತ್ತೈತೆ ಅನ್ನುವಂತ ಒಂದು ಸಂದೇಶವನ್ನು ಕಳಿಸಿದ್ರು. ಆ ಸಂದೇಶಕ್ಕೆ ಸರಿಯಾದ ಉತ್ತರವನ್ನು ನಮ್ಮ ಕಾರ್ಯಕರ್ತರು ಕೊಟ್ಟರಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು.